ಎಲ್ಲರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಬೆಳಿಗ್ಗೆ ಆರೂವರೆಗೆ ಎದ್ದು ಇಲ್ಲಿ ಲೇಖನವ್ರ ಗದ್ದೆಗೆ ಬಂದು ನೀರು ಇದು ಇವಾಗ ಎಂಟೂವರೆಗೆ ತಿಂಡಿ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅವರಿಬ್ಬರು ಬೇರೆ ರೋಡಲ್ಲಿ ಬರ್ತಾರೆ, ನಾನಿಲ್ಲಿ ನಿಲ್ಲಿಸಿದ್ದು ಸ್ಕೂಟಿನ ತಗೊಂಡೋಗೋಣ ಅಂತ ಈ ರೋಡಲ್ಲಿ ಒಬ್ಬನೇ ಬಂದಿದ್ದೀನಿ. ಇವಾಗ ಅವರಿರೋ ಜಾಗಕ್ಕೆ ಹೋಗಿ ಅವ್ರನ್ನೂ ಕರ್ಕೊಂಡು ಮನೆಗೆ ಹೋಗ್ಬೇಕು ತಿಂಡಿ ಮಾಡೋದಕ್ಕೆ. ಅವಾಗಲೇ ಇಲ್ಲಿ ಬಂದು ಗಾಡಿ ನಿಲ್ಲಿಸ್ಕೊಂಡು ಕಾಯ್ತಾ ಇದ್ದೀನಿ. ಅವರಿಬ್ಬರು ಏನೋ ಅಲ್ಲೊಂದು ಸ್ವಲ್ಪ ಕೆಲಸ ಮಾಡ್ತವ್ರೆ, ಇನ್ನೂ ಬಂದಿಲ್ಲ. ಅವ್ರು ಬರೋವರೆಗೂ ಒಂದು ಸ್ವಲ್ಪ ಯೂಟ್ಯೂಬಲ್ಲಿ ಡೌನ್ಲೋಡ್ ಮಾಡಿರೋ ವೀಡಿಯೋಗಳನ್ನ ನೋಡ್ಕೊಂಡು ಕಾಲ ಕಳೀತಾ ಇರೋಣ.
ರೆಕಾರ್ಡ್ ಅಲ್ಲ, ರೆಕಾರ್ಡ್ ಮಾಡಿತಾನೆ ಮೊನ್ನೆ ಒಂದರಲ್ಲಿ. ಅಲ್ಲಿ ಗಂಟ ಇವನು ಶುಭ್ಮನ್ ಗಿಲ್ ಆಡ್ತಾನೆ.
ಇವಾಗ ಮನೆಗೆ ಬಂದು ನೀರು ತರೋದಕ್ಕೆ ಹೋಯ್ತಾ ಇದ್ದೀವಿ. ನೀರಿಗೆ ಒಂದು ಸ್ವಲ್ಪ ಅಭಾವ ಆಗಿ ಎಲ್ಲರೂ ಬಿಂದಿಗೆಯಲ್ಲಿ ನೀರು ತಂದರೆ ನಾವೆಲ್ಲ ಬ್ಯಾರ್ಲು ಬ್ಯಾರ್ಲುಗಳನ್ನ ಹೊತ್ಕೊಂಡು ಹೋಗ್ತಿದ್ವಿ. ಅಲ್ಲೆರಡು ಬ್ಯಾರ್ಲು ಹೋಯ್ತೈತೆ, ಇಲ್ಲೊಂದೈತೆ ಬ್ಯಾರ್ಲು. ಇದನ್ನು ಹೆಗ್ಲ ಮೇಲೆ ಹಾಕ್ಕೊಂಡು ನೀರನ್ನ ಸಪ್ಲೈ ತರಬೇಕು ಮನೆಗೆ. ಇವರಿಬ್ಬರು ಬೆಳಗ್ಗೆ ಬೆಳಿಗ್ಗೆ ನಾಯಿ ಜೊತೆ ಕಿರಿಕ್ ಮಾಡ್ತವ್ರೆ
ಕಣ್ಬಿಡು ಕಣ್ಬಿಡು ಈಗ.
ಇಲ್ಲಿ. ಹಾಯ್.
ನೋಡಲಿ ಫೋಟೋ.
ಇಷ್ಟೊತ್ತು ಜೋರಾಗಿ ಬೊಗಳುತ್ತಿತ್ತು, ಈಗ ಮೂರು ಮೂರು ಜನ ನೋಡಿ ಯಾಕೋ ಮೀಟ್ರ್ ಆಫ್ ಆಯ್ತು ನನ್ನ ನಾಯಿಗೆ.
ಈಗ ಬೊಗಳು. ಇವನ್ ತಾಟಾಗೆ
ಇವರು ಮಾತ್ರ ಶತಾಯ ಗತಾಯ ನಾಯಿನ ಪಳಗಿಸ್ಲೇಬೇಕು ಅಂತ
ಏನೇನ್ ಮಾಡಾಕಿವಿ?
ಪಣ ತೊಟ್ಟವ್ರೆ.
ಎಕ್ಸಾಮ್ ಯಾವಾಗ ಮಗ?
ಹ್ಞೂ ಸೈಲೆಂಟ್ ಆಯ್ತು ನಾಯಿ.
ಹೇಳಿಲ್ಲ.
ಈ ನೀರು ತುಂಬೋದಕ್ಕೆ ಕರೆಂಟ್ ಇಲ್ಲ ಅಂದ್ಬಿಟ್ಟು ವಾಪಸ್ ಬಂದ್ವಿ.
ಇಲ್ಲ ಇಲ್ಲ ಇಲ್ಲಿ.
ತಿಂಡಿ ಮಾಡಿ ಇವಾಗ ಒಂದು ಕೋಳಿಗೆ ಮೆಡಿಷನ್ ಮಾಡೋದಕ್ಕೆ ಕೋಳಿ ಹುಡುಕ್ತಾ ಇದೀವಿ. ಎಲ್ಲ ಐತಲ್ಲ ಅದರೊಳಗೆ ಇರ್ಬೋದು ನೋಡು.
ಇಲ್ಲ, ಅದೆಲ್ಲ ಹಾಳಾಯ್ತು. ಕಣ್ ಕಂದಳೆಲ್ಲ ಮುಕ್ಕೊಂಡೈತೆ.
ಈ ಎರಡು ಕಣ್ಣು ಕಾಣಿಸ್ತಿಲ್ವಂತೆ, ಆದರೂ ಎಲ್ಲ ಅಭ್ಯಾಸ ಆಗೈತೆ ಕೋಳಿ. ಇದು ಕೋಳಿ ಇಲ್ಲೇ ಗೂಡೊಳಗೈತೆ, ಇನ್ನೊಂದು ಕೋಳಿ ಅಭ್ಯಾಸ ಆಗೈತೆ ಇಲ್ಲಿ ಆಚೆ. ಇದನ್ನ ಕೂಡ್ಬೇಕು ಒಳಗಡೆಗೆ. ಹಾಂ, ಓಡಿಸು ಓಡಿಸು ಆ ಕಡೆ.
ನಾನು ಇಲ್ಲಿ ಒಳಗೆ ಬಂದೆ.
ಥೂ, ಇದು ಆ ಕಡೆ ಹೋಯ್ತಲ್ಲ. ಕೂಡೋಣ ಅಂದರೆ ರೌಂಡ್ ಓಡಿಸ್ತೈತೆ ನನ್ನ ಕೋಳಿ ಕೂಡ. ಹೋಗು ಕೋಳಿ. ಹಾಂ, ಈಗ ಓಡಿಸು. ಅಬ್ಬಾವಾ, ನೋಡಿಲ್ಲ ನೋಡಿ ನೋಡಿಲ್ಲ ಗಾಂಚಳಿಯ ಫಕ್ಕೀರ್. ಹೋಗು ಮಾರ್ರೆ. ಅಂತೂ ಒಳಗಡೆಗೆ ಹೋದ. ಕೋಳಿ ಇಲ್ಲೈತೆ, ಈಗ ಆಪ್ರೇಷನ್ ಅದಕ್ಕೆ. ಕಣ್ಬಿಟ್ಟೈತೆ. ಇಲ್ಲಿ ಕೊಬ್ಬರಿ ಎಣ್ಣೆ, ಏ ಉರಿಯಲ್ಲ.
ಉರಿ ಅಲ್ವಾ ಅರ್ಶಿನ? ಅರ್ಶಿನ ಉರಿತಾನೆ.
ಇಲ್ಲಿ ಕೊಬ್ಬರಿ ಮತ್ತು ಏನಿದು ಅರಿಶಿನ ಅಲ್ವಾ, ಅರಿಶಿನ ಮಿಕ್ಸ್ ಮಾಡಿ ಕಣ್ಣಿಗೆ ಹಚ್ತವನೆ. ಕಣ್ಣೆರಡು ಮುಚ್ಚೋಗ್ಬಿಟ್ಟವು ಕೋಳಿದು. ಕಾಗೆ ಇದ್ದಂಗೆ ಐತಲ್ಲ ಮರ್ಯ. I I
ಏನು ಬಾರಿ ಏಟ್ ಎಲ್ಲ ಗೊಸರು ಬಿದ್ದು ಬಂದೈತೆ.
ಬಿಡ್ತಾ ಇದು ಮುಚ್ಚೋಗಿ ಇದ್ಕೊಂಡು ನಿಧಾನಕ್ಕೆ ಬಿಡ್ತೈತೆ. ಆಪ್ರೇಷನ್ ಅರ್ಧ ಸಕ್ಸಸ್ ಆಗೈತಿ. ಇವಾಗ ರೆಡಿಯಾಗಿ ನಾನು ಯತೀಶ ಗದ್ದೆಗೆ ಬಂದಿದ್ದೀವಿ. ಲೇಖನ್ನು ಬಂದು ಡ್ರಾಪ್ ಮಾಡೋದ. ಒಂಚೂರು ನೀರನ್ನ ತುಂಬ್ಕೊಂಡು ಕೊಲ್ಲಿಲಿ ಕುಡಿಯೋದಕ್ಕೆ. I I I ಇಲ್ಲೆಲ್ಲ ಗೊಸ್ರು ಗದ್ದೆ ಆಗೋಯ್ತು. ತುಂಬ್ಕೊಬಿಟ್ಟು ಕೆಲಸ ಮಾಡೋದಕ್ಕೆ ಹೋಗೋಣ. ಅವತ್ತು ತೋರಿಸಿದ್ನಲ್ಲ ಗವಿಲಿ ತುಂಬ್ತಾವ್ ನೀರನ್ನ. ಇಲ್ಲಿ ಕೊಲ್ಲಿಲಿರೋ ಮರಳ ಮೇಲೆ ಫ್ರೂಟ್ ಪ್ರಿಂಟ್ಗಳು ನೋಡಿ, ಯಾವುದೋ ಹಕ್ಕಿದು ಹೆಂಗಿದೆ. ಗೋಡೆ ಮೇಲೆ ಪೇಂಟಿಂಗ್ ಮಾಡ್ದಂಗೆ ಐತಿ, ಡಿಸೈನ್ ಮಾಡ್ದಂಗೆ. ನೀರಿನ ಗವಿ ಎಲ್ಲಿ ಎಲ್ಲಿ ಕಾಣಿಸ್ತೈತಾ? ಹ್ಞೂ ಇದೊಂದು ಪೈಪ್ ಕೊಟ್ಕೊಂಡು ನೀರಿನ ವ್ಯವಸ್ಥೆ ಮಾಡ್ಕೊಂಡ್ರೆ ಇಲ್ಲಿ. ಇದು ಎಲ್ಲಿಂದ ಬರ್ತಿರೋದು ನೀರು? ಇವಾಗ ನೀರು ತುಂಬ್ಕೊಂಡಾಯ್ತು, ಅಲ್ಲಿ ಗದ್ದೆಗೆ ಹೋಗೋಣ. ಇವಾಗ ಗದ್ದೆಗೆ ಬಂದಾಯಿತು. ನಮ್ಮ ಮೊದಲನೇ ಕೆಲಸ ಬೆಳೆದಿರೋ ಹಳನೆಲ್ಲ ನುಣ್ಣಗೆ ಕಿತ್ತಾಕಬೇಕು. ಯತೀಶ್ ಆಗಲೇ ಕೆಲಸ ಶುರು ಮಾಡೋನೆ. ಇನ್ನಿಬ್ಬರು ಸದಸ್ಯರು ಬರಬೇಕು, ಅವ್ರು ಇನ್ನೂ ನಾಪತ್ತೆ ಆಗೋರು ಬಂದಿಲ್ಲ. ಫಸ್ಟ್ ಒಂದು ಕಡೆಯಿಂದ ಎಲ್ಲ ಹಳನ ಕೀಳು ಕಿತ್ತಾಕ್ಬಿಡೋಣ. ಇವಾಗ ಇಲ್ಲಿಂದ ಅಲ್ಲಿವರೆಗೂ ಐತೆ ನಮ್ಮ ಕಾರ್ಯಕ್ಷೇತ್ರ.
ಆನೆ ಮರಿ ಹುಚ್ಚ ಐತೈತೆ.
ಇವಾಗ ಇನ್ನಿಬ್ಬರು ಸದಸ್ಯರು ಬಂದು ಜಾಯ್ನ್ ಆಗವ್ರೆ. ಲೇಖನ್ ಆರಾಮಾಗಿ ಚೀಲ ಹಾಸ್ಕೊಂಡು ನಾವೊಂದು ಚೀಲ ತಗೊಬರೋಣ ಹೋಗಿ. ಒಣಗಿರೋದು ಎಲ್ಲೈತಾ? ಹಾಂ, ಇವೆಯಾ?
ನಂಗೊಂದು ಕಡೆ ಸಿಗರೇಟ್ ಹಾಂ ಅಲ್ಲೇ ಕೇಳೋದ ಗೌಡ್ರಿದ್ದು
ನಾವು ಚೀಲ ಹಾಸಾಯಿತು, ಇನ್ನು ಕೀಳೋಣ.
ನೋಡ್ರಿ ಅವರಲ್ಲ.
ಇವಾಗ ಸಂಜೆ ನಾಲ್ಕೂವರೆ, ಕೆಲಸನ ಬಿಡ್ತಾ ಇದ್ದೀವಿ. ಇವಾಗ ಅಲ್ಲಿಂದ ಹಿಡಿದು ಫುಲ್ಲ ಲಾಸ್ಟ್ವರೆಗೂ ಹಳ ಎಲ್ಲ ಕಿತ್ತಾಗೈತೆ. ಇವಾಗ ಹೋಗ್ಬಿಟ್ಟು ಒಂದು ಸ್ವಲ್ಪ ಮನೆಗೆ ಸಾಂಬಾರ್ಗೆ ಅರಿವೆ ಸೊಪ್ಪು ಕಿತ್ಕೊಬರೋಣ ಅಂತ ಹೋಯ್ತಾ ಇದ್ದೀನಿ. ಈಗ ಇಬ್ಬರು ಆಗಲೇ ಮನೆಗೆ ಹೋಗಾಯಿತು. ಇನ್ನು ಲೇಖನಲ್ಲಿ ಔಷಧಿ ಹೊಡಿತಾನೆ ಗಿಡಗಳಿಗೆ. ನಲ್ಲಿ ಟೊಮೆಟೊ ನೆಟ್ಟಿರೋ ಸಾಲಲ್ಲಿ ಒಂದಷ್ಟು ಅರಿವೆ ಸೊಪ್ಪುಗಳಿದ್ದಾವೆ.
ಇಲ್ಲಿ ಹಳ್ಳಗಳ ಜಾಗದಲ್ಲಿ ಬೆಳೆದಿರೋದೆಲ್ಲ ಅರಿವೆ ಸೊಪ್ಪುಗಳು. ಅದಕ್ಕೆ ಪಾತ್ರೆ ಒಳಿಕೆ ಎಲ್ಲನೂ ಕಟ್ ಮಾಡಿ ತುಂಬ್ಕೊಂಡು ಹೋಗ್ಬೇಕು. ಮೊನ್ನೆ ಒಂದಷ್ಟು ನಾವು ತಗೊಂಡೋಗಿ ಸಾಂಬಾರು ಮಾಡಿದ್ವಿ, ಇವತ್ತೊಂದು ಸ್ವಲ್ಪ ಪಲ್ಯ ಮಾಡೋದಕ್ಕೆ ಅಂತ ಕುಯ್ಕೋತಾ ಇದ್ದೀನಿ. ಇವಾಗ ಅಷ್ಟು ಪಾತಿಯಿಂದ ಇಷ್ಟು ಅರಿವೆ ಸೊಪ್ಪು ಸಿಕ್ಕವೆ. ಇಲ್ಲಿ ನೋಡಿ ಟೊಮೆಟೊ ಗಿಡದ ಬುಡದಲ್ಲಿ ಎಷ್ಟಿದ್ದಾವೆ. ಇಲ್ಲೆಲ್ಲ ಎಲ್ಲ ಬರೀ ಅವೇ ಬೆಳ್ಕೊಂಡಿದೆ. ಇಲ್ಲಿಂದ ಕ ಕೊನೆ ಗದ್ದೆ ಬದುವರೆಗೂ ಇದ್ದಾವೆ. ಈ ಬಾಕ್ಸಿಗೆ ಎಷ್ಟು ಹಿಡಿಯುತ್ತೋ ಅಷ್ಟು ತುಂಬ್ಕೋಬೇಕು ಇವಾಗ ಅರಿವೆ ಸೊಪ್ಪುಗಳನ್ನ. ಇವಾಗ ಸದ್ಯಕ್ಕೆ ಇಷ್ಟು ಅರಿವೆ ಸೊಪ್ಪನ್ನ ಕುಯ್ಕೊಂಡಿದ್ದೀನಿ. ಇದನ್ನು ಪ್ಯಾಕ್ ಮಾಡ್ಕೊಂಡು ಒಂದು ಸ್ವಲ್ಪ ಔಷಧಿ ಎಲ್ಲ ಹೊಡಿತಿದ್ದಾನೆ ಲೇಖನ, ಅದನ್ನು ಮುಗಿಸ್ಕೊಂಡು ಮನೆ ಕಡೆ ಹೊರಟ್ಬಿಡೋಣ. ಇಲ್ಲಿ ನೋಡಿ ಗದ್ದೆಲಿ ಮಧ್ಯಾಹ್ನ ಊಟಕ್ಕೆ ಬಾಕ್ಸಿಗೆ ಅನ್ನ ತುಂಬ್ಕೊಬರ ಅಂದರೆ ಕುಕ್ಕರ್ನೇ ತುಂಬ್ಕೊಬಂದ ನನ್ನ ಪುಣ್ಯಾತ್ಮ. ಇವಾಗ ಅಲ್ಲಿ ಅವನು ಔಷಧಿ ಹೊಡಿತಿದ್ದಾನೆ, ಅಲ್ಲಿಗೊಂದು ರೌಂಡ್ ಹೋಗ್ಬಿಟ್ಟು ಇನ್ನು ಕರ್ಕೊಂಡು ಮನೆ ಕಡೆ ಹೊರಡೋಣ. ಇವಾಗ ಗದ್ದೆಯಿಂದ ಹೊರಟಾಯಿತು, ಸ್ಕೂಟಿ ಲೈತೆ. ಇವಾಗ ತಗೊಂಡು ಸೀದಾ ಮನೆ ಕಡೆಗೆ ಜೂಟಾಗೋಣ. ನಾವೀಗ ಮನೆಗೆ ಎಂಟ್ರಾಗಾಯಿತು. ನಮ್ಮ ಮೊದಲನೇ ಕೆಲಸ ಬೆಂಕಿ ಹಾಕಬೇಕು ಒಲೆಗೆ. ಬೆಂಕಿ ಪುಣ್ಣ ಒಟ್ಟು ಬೆಂಕಿ ಹಾಕಿ ನೀರು ಕಾಯಿಸಿ ಸ್ನಾನ ಮಾಡೋಣ. ಮನೆಗಲ್ಲ ಮಾರಾಯ, ಒಲೆಗೆ. ಇವಾಗ ಬೆಂಕಿ ಹಾಕಿದ ಕಾರ್ಯಕ್ರಮ ಮುಗೀತು. ಇವಾಗ ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ಒಂದು ಸ್ವಲ್ಪ ಹೊತ್ತು ಮೊಬೈಲ್ ಯೂಸ್ ಮಾಡೋಕ್ಕೆ ಅಂತ ಆಚೆ ಬಂದಿದ್ದೆ. ಇವಾಗ ಹೋಗಿ ಒಂದು ಸ್ವಲ್ಪ ಅಡುಗೆ ಮಾಡಿಬಿಟ್ಟು ಒಂದು ದೆವ್ವದ ಫಿಲಮ್ ಇದೆ, ಅದನ್ನು ನೋಡ್ಬೇಕು ಈಗ ರಾತ್ರಿ ಕೂತ್ಕೊಂಡು. ಇವಾಗ ಇಲ್ಲಿ ಈರುಳ್ಳಿ ಟೊಮೆಟೊ ಕಟ್ಟಾಗೈತೆ. ಇಲ್ಲಿ ಅರಿವೆ ಸೊಪ್ಪು ತೊಳೆದು ರೆಡಿ ಮಾಡಿದ್ದೀವಿ. ಇನ್ನು ಸಾಂಬಾರು ಮಾಡೋದೊಂದೇ ಬಾಕಿ. ಫಿಲಮ್ ನೋಡೋದಕ್ಕೆ ಎಲ್ಲ ರೆಡಿ ಆಗ್ತಾ ಇದೆ ಈಗ ಸ್ಪೀಕರು ಎಫೆಕ್ಟ್ಗೆ.
ಹಾ,
ಅವ್ರು ಫಿಲಮ್ ನೋಡೋದಾ ಅಥವಾ ಸೆಟ್ ಆಡೋದಾ ಅಂತ ಇನ್ನೂ ಡಿಸೈಡ್ ಆಗಿಲ್ಲ.
ಊಟಕ್ಕೆ ಹೋಗಿ ಬಂದ ಈಗ? ಊಟಕ್ಕೆ ಹೋಗಿ ಬಂದ.
ಒಂದು ಡ್ರಿಂಕ್ ಮಾಡು.
ಇವನು ಸೆಟ್ ಆಡಬೇಕು ಅಂತ, ಇವನು ಫಿಲಮ್ ನೋಡಬೇಕು ಅಂತ, ಇವನಲ್ಲ ನಾವು ಎಲ್ಲರೂ ಅದೇ ಜಗಳ ನಡೀತಾ ಐತಿ ಇವಾಗ.
ಯಾಕೆ ಎಲ್ಲ ಹಿಂಗೆ ಮಾಡ್ರೆ ಹೆಂಗೇನು?
ಹ್ಮ್.
ಯಾವುದಕ್ಕೆ ಬಹುಮತ ಸಿಗುತ್ತೋ ಗೊತ್ತಿಲ್ಲ.
ಏಯ್, ಹರ್ಬಕ್ಕೆ ಯಾರನ್ನು ಕೊಡೋದು ಗೊತ್ತಾ?
ನಮ್ಮ ಅಡಿಗೆ ರೆಡಿಯಾಗಿದೆ. ಈಗ ಊಟ ಮುಗಿಸ್ಬಿಟ್ಟು ಫಿಲಮ್ ನೋಡೋಣ. ಇವಾಗ ಫಿಲಮ್ ಮ್ಯೂಸಿಕ್ ಆಗಲೇ ಶುರುವಾಗಿದೆ, trailer.
Two months prior to our involvement, the Lutz family had fled their home in the middle of the night, claiming that the
ಒಂದ್ ಐದು ನಿಮಿಷ ನೋಡೋಣ.
ಪ್ರೇಕ್ಷಕ ಮಹಾಜನರು.
Sit quietly and close your eyes.
Picture ಶುರುವಾಗಿದೆ, ಲೈಟ್ ಆಫ್ ಆಗಿದೆ.
Envision yourself in a halo of glowing white light. We'd hope to discover if the killings had been motivated purely by anger, or if.
Film Conjuring ದೆವ್ವದ movie. Conjuring film ದೆವ್ವದ್ದು.
What did you do? What did you do?
ಒಳ್ಳೆ ಮ್ಯೂಸಿಕ್ಕು ಅಲ್ಲ, ಒಳ್ಳೆ ಬ್ಯಾಕ್ಗ್ರೌಂಡು ಮ್ಯೂಸಿಕ್.
ಇನ್ನೇನು
ಇವಾಗ ಫಿಲಮ್ ನೋಡೋದು ಬಂದಾಗಿ ನಾವು ಆಟ ಶುರು ಮಾಡಿದ್ದೀವಿ ಸೆಟ್ ಆಡೋಕ್ಕೆ.
ನೀನು ಕೊಡಕ್ಕಲ್ಲ, ನೀನು ಅವನಿಗಿಂತ ಜಪ್ಪುಣ ನೀನು.
ಬರೀ ಟ್ರೈಲರ್ ತೋರಿಸ್ಬಿಟ್ಟು ಆಫ್ ಮಾಡೋರೆ, ಯಾರು ಪ್ರೇಕ್ಷಕರು ಇಲ್ಲ ಅಂತ. ಫಸ್ಟ್ ಆಟ ಶುರು ಮಾಡೋದು.
ಪ್ರೇಕ್ಷಕರೆಲ್ಲ ಪ್ರೇಕ್ಷಕರು ಎಲ್ಲರೂ ಇದ್ರು, ಬಟ್ ಅಂದ್ರೆ ಆಡೋದ್ ಬೇಡ ಅಂತ.
ಹಾಂ, ನೋಡೋರು ಯಾರು ಇರಲಿಲ್ಲ, ಆಟಕ್ಕೆ ಎಲ್ಲರ ಬಹುಮತ ಸಿಕ್ಬಿಡ್ತು. ಇವಾಗ ಆಟ ಶುರು ಮಾಡೋಣ.
ನಿಜವಾಗ್ಲೂ ಇದು ಇದೆಲ್ಲ ವಿಡಿಯೋದಲ್ಲಿ ಹಾಕ್ಬಾರ್ದು ಇದಾವ.
ಇವೆಲ್ಲ ಏನಿಲ್ಲ, ಇದು ಗೇಮ್, ಇದು ಜನರಲ್ ಗೇಮು.
ರಮ್ಮಿನೇ ಇದು ಮಾಡ್ತಾರೆ ಮಾರ್ರೆ,
ಬಟ್ ಜನಗಳಿಗೆ ತೋರ್ಸ್.
ದುಡ್ಡು ದುಡ್ಡಿದ್ರೆ ಲೇಟ್ ಮಾಡಿಸ್ಕೊ.
ಕೊಟ್ಟಿರೋ ಆಗೋದು. ನಮ್ಮ ಮೊದಲನೇ ಆಟ ನಮ್ಮ ಕಡೆ ಆಗಿದೆ, ಫುಲ್ ಜಯಶಾಲಿ ಆಗಿದ್ದೀವಿ.
ಟೂ ಫೋರ್ ಇಲ್ಲಿ ನೋಡಲ್ಲಿ ಜೋಕರ್ ನೋಡಲ್ಲಿ, ಏನ್ ನೋಡ, ಮೂರನೇ ಸೆಟ್ ಮಾಡಿ ಇಟ್ಟಿದ್ದೀನಿ, ಇನ್ನೊಂದಕ್ಕೂ ಸೆಟ್ ಮಾಡಿದ್ದೀನಿ.
ಬರ್ದು ಬಿಡೋಣ
ಇದು ಯಾವ್ದಾರ.
ಇವಾಗ ನಮ್ಮ ಆಟ ಆಡಿದ್ದೆಲ್ಲ ಮುಗೀತು. ಆಗಲೇ ಟೈಮು ಹನ್ನೊಂದು ಗಂಟೆ ಆಗೈತೆ. ಇವಾಗ ಮಲ್ಗೋದು ಸಮಯ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾಳೆ ವಿಡಿಯೋದಲ್ಲಿ ಸಿಗೋಣ. ಬಾಯ್.